ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ಬಿನ ಅಧ್ಯಕ್ಷರಾಗಿ ಅಶೋಕ್ ಸುಬ್ಬೇಗೌಡ ಆಯ್ಕೆ. ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ಬಿನ 2025-2027ನೇ ಸಾಲಿನ ಕಾರ್ಯಕಾರಿ ಸಮಿತಿ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಚುನಾಯಿತರಾದ ಅಶೋಕ್ ಸುಬ್ಬೇಗೌಡ ಮತ್ತು ಅವರ ಬೆಂಬಲಿಗರು ಗೆಲುವಿನ ನಗೆ ಬೀರಿದರು.
ನನ್ನ ಹೆಸರು ಅಶೋಕ್ ಸುಬ್ಬೇಗೌಡ ಅಂತ. ಕಳೆದ ಬಾರಿ ಈ ಕ್ಲಬ್ನಲ್ಲಿ ಸೆಕ್ರೆಟರಿ ಕೆಲಸ ಮಾಡಿದ್ದೆ. ಇವತ್ತಂತ 2 ವರ್ಷಕ್ಕೆ 25, 26, 26, 27ನೇ ಸಾಲಿನ ನಡೆದಂಥ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೆ. ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರು ನಮ್ಮ ಮೇಲೆ ಭರವಸೆ ಇಟ್ಟು ಈ ಕ್ಲಬ್ನ ಒಂದು ಉನ್ನತ ಮಟ್ಟಿಗೆ ಬೆಳೆಸ್ತಾರೆ ಅಂತ ಹೇಳಿ ನಮ್ಮನ್ನ ಗೆಲ್ಸಿದ್ದಾರೆ. ಅವ್ರಿಗೆಲ್ಲ ನನ್ನ ಪ್ರಥಮವಾಗಿ ನನ್ನ ಕೃತಜ್ಞತೆಯನ್ನು ತಿಳ್ಸಕ್ಕೆ ಇಷ್ಟಪಡ್ತೀನಿ. ಮತ್ತೆ ನನ್ನ ಸ್ನೇಹಿತರು ಇದರಲ್ಲಿ ಎಸ್ ಜೆ ಮಹೇಶು, ಈರಣ್ಣವರು, ನಮ್ಮ
ಮನೋಹರು, ಶಿವಣ್ಣ, ಸತೀಶು, ಪಾರ್ಥ, ರವಿ ಎಲ್ಲ ಗೆದ್ದಿದ್ದಾರೆ. ಗೋವಿಂದು, ನಮ್ಮ ಆಡಿಟರ್ ಚಂದ್ರಶೇಖರು, ವಿಜಿ, ಷಡಾಕ್ಷರಿ ಎಲ್ಲ ಗೆದ್ದಿದ್ದಾರೆ. ಎಲ್ರಿಗೂ ನಾನು ವಿಶ್ ಮಾಡ್ತಾ, ಎಲ್ರಿಗೂ ನಮ್ಮ ಎಲ್ಲ ನಮ್ಮ ಈ ಸ್ಥಾನಕ್ಕೆ ಏನು ಗೆಲ್ಲೋಕೆ ಜನ ಸಹಕರಿಸಿದ್ರು ಎಲ್ರಿಗೂ ಇನ್ನೊಂದು ಸರಿ ಕೃತಜ್ಞತೆಯನ್ನು ಸಲ್ಲಿಸಿ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ 330 ಮತ ನನಗೆ, ನಮ್ಮ ಸ್ನೇಹಿತರಾದಂಥ ನಾಗೇಶ್ ಅವ್ರಿಗೆ 208 ಮತ, 208 ಮತ, 122 ಮತ ಅಂತರದಿಂದ ಗೆಲ್ಲಿಸಿದ್ದಾರೆ.
122 ಮತಗಳ ಅಂತರದಿಂದ.
ನಮ್ಮ ಎಲ್ಲ ಈಗ ಆಗಿ ಎಲೆಕ್ಷನ್ ನಡೆಯುವಾಗ ಎರಡು ಪಾರ್ಟಿ ಇರುತ್ತೆ. ಎಲೆಕ್ಷನ್ ಗೆದ್ದ ಮೇಲೆ ಕ್ಲಬ್ನ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲ ಒಂದಾಗಿ ಕೆಲಸ ಮಾಡಿಕೊಂಡು ಸೌಹಾರ್ದಯುತವಾಗಿ ಹೋಗೋಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಸಿದ್ದಾರ್ಥ ಕ್ಲಬ್ ಸದಸ್ಯರಿಗೆ, ಮೈಸೂರಿನ ಸಿದ್ದಾರ್ಥ ಕ್ಲಬ್ ಸದಸ್ಯರಿಗೆ ಎಲ್ಲರಿಗೂ ವಂದನೆಗಳು ಅರ್ಪಿಸ್ತಾ, ಈ ಕ್ಲಬ್ಬಿನ ಪ್ರತಿಷ್ಠಿತ ನಮ್ಮ ಎಲ್ಲ ಹಿರಿಯ ನಾಗರಿಕರಿಗೆ ಮತ್ತು ಸದಸ್ಯರಿಗೆ ವಂದನೆಯನ್ನು ಅರ್ಪಿಸುತ್ತಾ, ನಾವು ಇಲ್ಲಿ ಎರಡು ಟೀಮ್ ಅನ್ನು ಮಾಡ್ಕೊಂಡು ಚುನಾವಣೆಯನ್ನ ಎದುರಿಸ್ತಿದ್ದೋ. ಆ ಚುನಾವಣೆಯಲ್ಲಿ ನಾವು ಈಗ ಸಮಬಲ ಹೋರಾಟ ಮಾಡಿ ಇಬ್ಬರು ಅರ್ಧ ಅರ್ಧವನ್ನು ಜಯಶೀಲರಾಗಿದ್ದೇವೆ. ಆದ್ರೆ ಇನ್ನು ಮುಂದೆ ಬರುವಂತ ದಿನದಲ್ಲಿ ಈ ಕ್ಲಬ್ಬಿಗೆ ಒಂದು ಹೆಸರು ತರುವಂತ ಕೆಲಸವನ್ನು ಮಾಡ್ತಾ ಎಲ್ಲರೂ ಒಗ್ಗೂಡ್ಕೊಂಡು ಒಂದು ಮುನ್ನಡೆಯನ್ನು ಬರೀತೀವಿ ಮತ್ತು ಇಲ್ಲಿ ಒಂದು ಜಾಗವನ್ನ ತಗೋಬೇಕು ಅಂತ ಎಲ್ಲರೂ ಪ್ರಯತ್ನ ಪಟ್ಟಿದ್ದೇವೆ. ಮೈಸೂರಿಂದ ಹೊರಗಡೆ ಒಂದು ಜಾಗ ತೆಗೆದು ಇಲ್ಲಿ ಮಕ್ಕಳಿಗೆ ಒಂದು ಸ್ವಿಮ್ಮಿಂಗ್ ಪೂಲ್, ಒಂದು ಚೌಟ್ರಿ, ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ತರ ಮಾಡಿ ಎಲ್ಲ ಒಂದು ಸೌಲಭ್ಯವನ್ನು ಕೊಡ್ಬೇಕಂತ ಎಲ್ಲ ಒಂದು ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಈ ಕ್ಲಬ್ಬಿನ ಒಂದು ಹೆಸರನ್ನ ಉಳಿಸ್ಲಿಕ್ಕೆ ನಾವು ಸತತ ಪ್ರಯತ್ನವಾಗಿ ಪ್ರಯತ್ನ ಪಡಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಇಲ್ಲಿ 540, ಒಟ್ಟು 637 ಮತಗಳಿತ್ತು.
ಸರ್, ಎಷ್ಟು ಮತಗಳು ಚಲಾವಣೆ ಆಗಿರೋದು?
ಅದರಲ್ಲಿ 549 ಮತಗಳು ಚಲಾವಣೆ ಆಗಿತ್ತು. ಅದರಲ್ಲಿ ನಾವು ನಮ್ಮ ಸುರೇಶ್ ಗೌಡರ ಟೀಮ್ನಿಂದ ನಾವು ನಿಂತಿದ್ದು, ನಾವು 6 ಪ್ಲಸ್ ಅರ್ಧ, ಮತ್ತೆ ಅವರು ನಮ್ಮ ವಿರೋಧ ಪಾರ್ಟಿಯವರು 6 ಪ್ಲಸ್ ಅರ್ಧ ತಗೊಂಡು ಒಂದು ಸಮಬಲ ಹೋರಾಟವನ್ನು ಮಾಡಿದ್ವಿ. ನಾವು ಮೊದಲಿಗೆ ನಮ್ಮ ಸುರೇಶ್ ಗೌಡರಾದಂತವರಿಗೆ ನಮ್ಮ ಜೊತೆಯಲ್ಲಿ ನಿಂತು ನಮ್ಗೆ ತುಂಬಾ ಬಲವನ್ನ ನೀಡಿ ನಮ್ಮ ಈ ಮಟ್ಟಕ್ಕೆ ಜಯಶೀಲನಾಗಿ ಮಾಡಿದರೆ ಅವರಿಗೆ ವಂದನೆಯನ್ನು ಅರ್ಪಿಸ್ತಾ, ಮತ್ತು ನಮ್ಮೆಲ್ಲ 13 ಜನ, ನಮ್ಮ ಎಲ್ಲ 13 ಜನರಿಗೆ ನಾನು ಒಂದು ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಿಸ್ತೇನೆ. ಸೋತಿರ್ಬೋದು, ಗೆದ್ದಿರ್ಬೋದು, ಇವತ್ತು ಸೋತಿದ್ರೆ ಮುಂದೆ ದಿನ ಗೆಲ್ತೀರಿ ಅನ್ನೋದು ಅವ್ರ ಜೊತೆ ಇಟ್ಕೊಂಡು ನಾವು ಅವರ ಸಜೆಷನ್ ತಗೊಂಡು ಈ ಕ್ಲಬ್ಬಿನ ಒಂದು ಏಳಿಗೆಗೆ ಪ್ರತಿಷ್ಠೆಯಾಗಿ ಮಾಡ್ತೀವಿ ಅಂತ ಹೇಳಿ ನಾನು ಇದ್ರ ಮೂಲಕ ಮಾತಾಡ್ತೇನೆ.
ನೀವು ಎಷ್ಟು ಮತದಿಂದ ಗೆದ್ದಿದ್ರ ಸರ್?
ನಾನು ಸುಮಾರು 92 ಮತಗಳ ಅಂತರದಿಂದ ಗೆದ್ದಿದ್ದೇನೆ. ಎಲ್ಲರಿಗೂ, ನಮ್ಮ ಕ್ಲಬ್ಬಿನ ಸದಸ್ಯರಿಗೆ ಎಲ್ಲರಿಗೂ ವಂದನೆಯನ್ನು ಅರ್ಪಿಸ್ತಾ, ನನಗೆ ಈ ಜೊತೆ ನಿಂತ್ಕೊಂಡು ಮಾಡಿದ್ರಿಗೆ ಮತ್ತು ಹಿಂದೆ ಮಾಡಿದಂತ ಎಲ್ಲರಿಗೂ ನಾನು ವಂದನೆಯನ್ನು ಅರ್ಪಿಸ್ತೇನೆ. ಗೋವಿಂದೇಗೌಡ ಅಂತ ಉಪಾಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದೆ.
ಪ್ರತಿಷ್ಠಿತ ಕ್ಲಬ್ಗಳಲ್ಲಿ ಒಂದಾದಂತಹ ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ನ 2 ವರ್ಷದ ಪದಾಧಿಕಾರಿಗಳ ಚುನಾವಣೆ ಇತ್ತು. ಈ ಚುನಾವಣೆಗಳಲ್ಲಿ ಎರಡು ತಂಡಗಳು ಭಾಗವಹಿಸಿದ್ದವು. ಎರಡೂ ತಂಡದಲ್ಲಿ ಸಮನಾಗಿ 6 ಮತ್ತೆ 7 ಅಲ್ಲಣ್ಣ?
ಆರೂವರೆ ಆರೂವರೆ.
ಆರೂವರೆ ಆರು ಏನೋ ರಾಜಿ ಆಗಿದೆ, ಒಂದು ಟೈ ಆಗಿದೆ.
ಒಂದ್ ಟೈ ಆಯ್ತು. ಅದನ್ನ ನಾವೊಂದ್ ವರ್ಷ ಅವ್ರೊಂದ್ ವರ್ಷ.
ಸೊ ಬಾರಿ ಜಿದ್ದಾಜಿದ್ದಿನ ಪ್ರತಿಷ್ಠಿತ ಕ್ಲಬ್. ಬೇರೆ ಕ್ಲಬ್ಗೆ ಹೋಲಿಸ್ಕೊಂಡ್ರೆ ನಮ್ ಕ್ಲಬ್ ಚುನಾವಣೆ ಅದು ವಿಚಿತ್ರ. ಅದು ಒಂದು ಕಾರ್ಪೊರೇಷನ್ ಅಥವಾ MLA level ತನಕ ನಡೆಯುತ್ತೆ. ಅದನ್ನ ಹೋಲಿಕೆ ಮಾಡಕ್ ಆಗೋದಿಲ್ಲ. ನಮ್ಮಲ್ಲೇ ಒಂದು ಪ್ರತೀತಿ ಅದು. ಆದ್ರೂ ಕೂಡ ನೋಡಿ, ಇವತ್ತು ಎಲೆಕ್ಷನ್ ಮುಗೀತು, ಎರಡು ಟೀಮಿಂದ ಅರ್ಧ ಅರ್ಧ ಗೆದ್ದಿದೀವಿ. ನಮ್ಮಲ್ಲಿ ಏನ್ ಭೇದ ಭಾವ ಇಲ್ಲ, ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಇದು ಹಿಂದಿಂದ ನಡ್ಕೊಂಡು ಬಂದ್ಬಿಟ್ಟಿದೆ. ಹಾಗಾಗಿ ಮೈಸೂರು ನಗರದಲ್ಲಿ ಬೆಳೀತಾ ಇರುವಂತಹ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮಲ್ಲಿ ಉತ್ತಮವಾದಂತಹ ಒಂದು ಸ್ಪೋರ್ಟ್ಸ್ ಕ್ಲಬ್ ಆಗಿದೆ. ತುಂಬಾ ಡಿಮ್ಯಾಂಡ್ ಇದೆ. ಅದು ನಮ್ಮಲ್ಲಿ ಸದಸ್ಯತ್ವ ಕ್ಲೋಸ್ ಆಗಿದೆ, 700 ಜನ ಮೆಂಬರ್ ನಿಂತೋಗಿದೆ. ಇದೇ ರೀತಿ ನಮ್ಮ ಸದಸ್ಯರುಗಳ ಸಹಕಾರದಿಂದ ಈ ಕ್ಲಬ್ ಇನ್ನೂ ಒಳ್ಳೆ ಅಭಿವೃದ್ಧಿ ಹೊಂದಕ್ಕೆ ನಾವೆಲ್ಲ ಶ್ರಮಿಸ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತೀವಿ.
ಮುಂದೇನಾದ್ರು ಪ್ಲಾನ್ಸ್ ಇದೆಯಾ ಸರ್?
ಇದೆ ಸರ್. ಈಗ ನಾವು ಆಲ್ರೆಡಿ ಎರಡು ಟೀಮ್ ಅವರು ಈ ಸಿದ್ದಾರ್ಥ ಲೇಔಟ್ ಬಿಟ್ಟು ಹೊರಗಡೆ ಒಂದ್ 2 ಎಕರೆ ಜಾಗ ತಗೊಂಡು ಕ್ರೀಡೆಗೆ ಅಂತಾನೆ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕು ಅಂತ ಇದೀವಿ.
ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡ್ಬೇಕು ಅಂತ.
ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮತ್ತೆ ಮುಂದೆ ಇನ್ನು ಅವ್ರ ಮಕ್ಕಳು ಎಲ್ಲ ಆದಾಗ ಇದು ಮೆಂಬರ್ಶಿಪ್ ಸದಸ್ಯತ್ವ ಜಾಸ್ತಿ ಆಗ್ತಾರಲ್ಲ, ಅದಕ್ಕೋಸ್ಕರ ಇಲ್ಲೇ ಸುತ್ತಮುತ್ತ ಸಿದ್ದಾರ್ಥ ಲೇಔಟ್ ಹತ್ರ ಇರೋಂತ ಕಡೆ ಒಂದ್ 2 ಅಥವಾ 3 ಎಕರೆ ಜಾಗ ತಗೊಳ್ಳಿಕ್ಕೆ ದುಡ್ಡನ್ನ ಶೇಖರಣೆ ಮಾಡ್ತಾ ಇದೀವಿ. ಈ ನಿಟ್ಟಿನಲ್ಲಿ ಇನ್ 2 ವರ್ಷದಲ್ಲಿ ನಾವು ಜಾಗ ತಗೊಂಡು ಅಲ್ಲಿ ಕೆಲಸ ಶುರು ಮಾಡ್ತೀವಿ. ಮುಂದಿನ ಆಯ್ಕೆ ಆದ ಬಂದಂತವ್ರು ಅಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಾರೆ.
ಒಟ್ಟಾರೆ ಎಷ್ಟು ಮತಗಳು ಚಲಾವಣೆ ಆಗಿದೆ?
ಒಟ್ಟಾರೆ 549 ಮತ ಚುನಾವಣೆ ಆಗಿದೆ. ಅದರಲ್ಲಿ ನಾನು ಖಜಾಂಚಿ, ನನಗೆ 75 ಓಟು ಲೀಡ್ ಸಿಕ್ಕಿದೆ. ಇವರು ಅಧ್ಯಕ್ಷರು ಹೈಯೆಸ್ಟ್ ಓಟು ಗೆದ್ದಿದ್ದಾರೆ ಅಶೋಕ್ ಸುಬ್ಬೇಗೌಡರು, ಅವ್ರಿಗೊಂದು 122 ಓಟು ಲೀಡು. ನಮ್ಮ ಉಪಾಧ್ಯಕ್ಷರು ಅವರು ಒಂದು ಸುಮಾರು ಎಷ್ಟು 92 ಓಟ್ ಲೀಡ್ ಗೆದ್ದಿದ್ದಾರೆ. ಹೀಗೆ ಡಿಫ್ರೆನ್ಸ್ ತುಂಬಾ ಇದೆ. ಕೆಲವರು ನೆಕ್ ಟು ನೆಕ್ ಗೆದ್ದಿದ್ದಾರೆ, ಒಂದು ಟೈಅಪ್ ಆಗಿದೆ. ಜಿಜ್ಜಾಜಿಜ್ಜಿ ಚುನಾವಣೆ.
251 251 ತಗೊಂಡು ಅದನ್ನ ನಾವು ಲಾಟ್ರಿ ಮೂಲಕ ಒಬ್ಬೊಬ್ರು ಒಂದೊಂದು ವರ್ಷ ಅಂತ ಆಯ್ಕೆ ಮಾಡ್ತೀವಿ.
ಅಂಡ್ ಸೌಹಾರ್ದಯುತವಾಗಿ ನಾವು ಮುಗಿಸ್ಕೊಂಡಿದೀವಿ. ಡಿಸಿಷನ್ ಮಾಡಿ
ಏನ್ ಅನ್ಸುತ್ತೆ ಸರ್ ಇವತ್ತು?
ಏನಿಲ್ಲ.
ಚುನಾವಣೆ ಇದೊಂಥರ ನಮ್ಗೆ ಖುಷಿ. ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಆಗಿ ತಗೋತೀವಿ, ಇದೇನು ದ್ವೇಷದ ಏನಿರೋದಿಲ್ಲ. ಎಲ್ಲಾರ್ ಕಡೆಯಿಂದನೂ ಒಂಥರ ಒಂದು ಹಬ್ಬದ ವಾತಾವರಣ ನಮ್ಮ ಕ್ಲಬ್ಗೆ ಅಂದ್ರೆ ಇದೊಂದು ಹಬ್ಬದ ವಾತಾವರಣ, ಎಲ್ಲ ಸ್ಪೋರ್ಟ್ಸ್ ಆಗಿ ತಗೋತೀವಿ. ನೋಡಿ, ನಾವು ಇವರು ಆಪೋಸಿಟ್ ಟೀಮ್ ಅಲ್ಲಿ ಇದ್ದು ಇಬ್ರು ಜೊತೆಲೆ ನಿಂತಿದೀವಿ, ಇನ್ನು ಒಟ್ಟಿಗೆ ವರ್ಕ್ ಮಾಡ್ತೀವಿ. ಮುಗೀತು ಇವತ್ತಿಗೆ ಎಲೆಕ್ಷನ್ ಮುಗೀತು, ನಾಳೆಯಿಂದ ಅಭಿವೃದ್ಧಿ ಕೆಲಸ.
ಸಂಜೆಯಿಂದ ನಾವೆಲ್ಲ ಹಣ ತಂದಿರ.
ಅಷ್ಟೇ.
Thank you.
Thank you, thank you.
ಮಾಧ್ಯಮ ಸಹೋದರರಿಗೆ ನನ್ನ ನಮಸ್ಕಾರಗಳು. ಈ ಒಂದು 2025 ಮತ್ತು 26ನೇ ಸಾಲಿನ ಚುನಾವಣೆಯಲ್ಲಿ ಅತ್ಯಧಿಕ ಮತ ಕೊಟ್ಟು ನನ್ನ ಜಯಶೀಲರಾಗಿ ಮಾಡಿದ ನಮ್ಮ ಕ್ಲಬ್ನ ಸದಸ್ಯರು, ಅವರಿಗೆ ನಾವು ಚಿರಋಣಿಯಾಗಿರ್ತೇವೆ. ಅದಲ್ಲದೆ ನಾನು ಸತತ 7 ಬಾರಿ ಚುನಾವಣೆಯಲ್ಲಿ ಗೆದ್ದು ಆ ಸ್ಥಾನನ ಉಳಿಸ್ಕೊಂಡು ಬರ್ತಾ ಇದ್ದೇನೆ. ಈಗಲೂ ಅದೇ ಒಂದು ಗೌರವವನ್ನು ನನಗೆ ನಮ್ಮ ಸದಸ್ಯರು ಇಟ್ಟು ನನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
ಎಷ್ಟು ಮತದಿಂದ ಗೆದ್ದಿದ್ದೀರಿ?
ನಾನು ಒಂದು 63 ಮತ ಅಂತರ, ಅಂದ್ರೆ ಇದು ಡೈರೆಕ್ಟ್ ಅಲ್ವಾ, ಹಾಗಾಗಿ ಲೀಡಿಂಗ್.
ಎಷ್ಟು?
ಸರ್, ನಾನೀಗ ಸತತ ಬರ್ತಾ ಇರೋದ್ರಿಂದ ಪ್ರತಿ ಕಮಿಟಿಯಲ್ಲೂ ಇದ್ದೇನೆ. ಆಗು ಹೋಗುಗಳು ಇಲ್ಲಿ ಡೆವಲಪಿಂಗ್ ಎಲ್ಲ ಪ್ರತಿಯೊಂದರಲ್ಲೂ ನಾನು ಭಾಗಿಯಾಗ್ತಾ ಇರೋದ್ರಿಂದ ದಿನೇ ದಿನೇ ನಮ್ಮ ಕ್ಲಬ್ ಉತ್ತಮ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಮಾಡ್ತೀವಿ ಸರ್. ನಮ್ಗೆ ಮುಂದಿನ ಯೋಜನೆ ಇದ್ರೆ ನಾವು ಜಮೀನು ತಗೊಂಡು swimming pool, outdoor games, cottages ಇದೆಲ್ಲ ಮಾಡ್ಬೇಕು ಅಂತ ನಮ್ಮ ಒಂದು ಇದು ಒಂದು ಎಲ್ಲ ಇದ್ರಲ್ಲೂ ಹೋಗ್ತೀವಿ ಸರ್ ನಮ್ಮ ಟೀಮ್.